ವೀಕ್ಷಕರೇ, Asapa Times ಸ್ವಾಗತ. ಇತ್ತೀಚಿನ ದಿನಗಳಲ್ಲಿ ಹೆಂಡತಿ ಗಂಡನನ್ನು ಕೊಲ್ಲುವುದು ಮಾಮೂಲಿಯಾಗಿದೆ. ಎಲ್ಲಿಯವರೆಗೆ ಅಂದರೆ ಗಂಡು ಮಕ್ಕಳು ಮದುವೆಯ ಬಗ್ಗೆ ಆತಂಕ ಪಡುವ ಮಟ್ಟಕ್ಕೆ ಬಂದು ನಿಂತಿದೆ. ದಿನ ಬೆಳಗಾದರೆ ಸಾಕು ಪ್ರಿಯಕರನ ಜೊತೆ ಸೇರಿ ಗಂಡನಿಗೆ ಮುಹೂರ್ತ ಫಿಕ್ಸ್ ಮಾಡುವ ಸುದ್ದಿಯ ನಡುವೆ ಗಂಡನಿಗೆ ಲಿವರ್ ದಾನ ಮಾಡಿ ನಂತರ ಹೆಂಡತಿ ಸಾವನ್ನಪ್ಪಿದ ಘಟನೆ ಪುಣೆಯಲ್ಲಿ ನಡೆದಿದೆ. ಏನಿದು ಘಟನೆ ಅಂತ ವಿವರವಾಗಿ ನೋಡುವ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನೆಲ್ ಅನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ಸುದ್ದಿಗಳನ್ನು ನಿಮಗೆ ತಲುಪಿಸಲು ನಮಗದು ಶಕ್ತಿಯನ್ನು ತುಂಬುತ್ತದೆ. ವೀಕ್ಷಕರೇ, ಈ ನೋವಿನ ಘಟನೆ ನಡೆದದ್ದು ಆಗಸ್ಟ್ ಹದಿನೈದರಂದು. ಭಾರತ ಸ್ವಾತಂತ್ರ್ಯವನ್ನು ಆಚರಿಸುವ ಸಂಭ್ರಮದಲ್ಲಿದ್ದರೆ ಅಲ್ಲೊಂದು ಕುಟುಂಬ ದುಃಖದಲ್ಲಿತ್ತು. ಗಂಡನ ಹೆಸರು ಬಾಪು ಕೋಮ್ಕರ್. ಲಿವರ್ ದಾನ ಮಾಡಿ ಸಾವನ್ನಪ್ಪಿದ ಆ ಮಹಾತಾಯಿಯ ಹೆಸರು ಕಾಮಿನಿ. ಏನಿದು ಘಟನೆ ಅಂತ ವಿವರವಾಗಿ ನೋಡುವುದಾದರೆ, ಕಾಮಿನಿಯ ಗಂಡ ಬಾಪು ಕೋಮ್ಕರ್ ಏನಿದ್ದಾರೆ ಅವರಿಗೆ ಲಿವರ್ ಸಂಬಂಧಿತ ಕಾಯಿಲೆ ಇರುತ್ತದೆ. ಯಾರಾದರೂ ಅವರಿಗೆ ಲಿವರ್ ದಾನ ಮಾಡಿದರೆ ಮಾತ್ರ ಬದುಕುತ್ತಾರೆ ಎಂದು ವೈದ್ಯರು ಹೇಳಿರುತ್ತಾರೆ. ಗಂಡ ಬದುಕುಳಿದರೆ ಅದೇ ಭಾಗ್ಯ ಅಂದುಕೊಂಡ ಕಾಮಿನಿ ತನ್ನ ಲಿವರಿನ ಒಂದು ಭಾಗವನ್ನು ದಾನ ಮಾಡಲು ನಿರ್ಧರಿಸಿದರು. ಬಹುತೇಕ ಗಂಡ ಹೆಂಡತಿ ಅಂದರೆ ಹೀಗೆ ಅಲ್ವಾ? ಸಂಸಾರದಲ್ಲಿ ಕೋಪ ತಾಪ ಎಷ್ಟೇ ಇದ್ದರೂ ಕೂಡ ಇಬ್ಬರಲ್ಲಿ ಒಬ್ಬರಿಗೆ ಆರೋಗ್ಯ ಸರಿ ಇಲ್ಲ ಅಂತಾದರೆ ಕೈಕಾಲು ಬರುವುದಿಲ್ಲ. ಕೊನೆಯಲ್ಲಿ ಆಗುವುದು ಗಂಡನಿಗೆ ಹೆಂಡತಿ ಮತ್ತು ಹೆಂಡತಿಗೆ ಗಂಡ ಮಾತ್ರ. ಇಲ್ಲಿ ಕಾಮಿನಿಗೆ ತನ್ನ ಗಂಡ ಬದುಕುಳಿಯಬೇಕು ಅನ್ನೋದು ಮಾತ್ರ ತಲೆಯಲ್ಲಿ ಇತ್ತು ವಿನಃ ಇದರಿಂದ ತನ್ನ ಪ್ರಾಣಕ್ಕೆ ಏನಾದರೂ ಅಪಾಯ ಉಂಟಾಗಬಹುದಾ ಅನ್ನುವ ಆಲೋಚನೆ ಕೂಡ ಬಂದಿರಲಿಕ್ಕಿಲ್ಲ. ಹಾಗೊಂದು ವೇಳೆ ಆ ರೀತಿ ಆಲೋಚನೆ ಮಾಡುವ ಹೆಣ್ಣಾಗಿದ್ದರೆ ಖಂಡಿತ ಇಂತಹ ಅಪಾಯದ ಕೆಲಸಕ್ಕೆ ತಯಾರಾಗುತ್ತಿರಲಿಲ್ಲ ಅಲ್ವಾ? ಹಾಗೆ ಕಾಮಿನಿ ತನ್ನ ಸ್ವ ಇಚ್ಛೆಯಿಂದ ಲಿವರ್ ದಾನ ಮಾಡಲು ಒಪ್ಪಿ ಅದಕ್ಕೆ ಬೇಕಾದ ಮೆಡಿಕಲ್ ಚೆಕಪ್ ಎಲ್ಲವನ್ನು ಮಾಡಿಕೊಳ್ಳುತ್ತಾರೆ. ಆಗಸ್ಟ್ ಹದಿನೈದರಂದು ಪುಣೆಯಲ್ಲಿ ಖಾಸಗಿ ಆಸ್ಪತ್ರೆ ಒಂದರಲ್ಲಿ ಲಿವರ್ ಕಸಿ ಮಾಡುವ ಶಸ್ತ್ರಚಿಕಿತ್ಸೆಯು ನಡೆಯಿತು. ಆದರೆ ಶಸ್ತ್ರಚಿಕಿತ್ಸೆಯ ಬಳಿಕ ಬಾಪು ಕೋಮ್ಕರ್ ಅವರ ಆರೋಗ್ಯ ತೀರಾ ಹದಗೆಟ್ಟಿತ್ತು. ಹೊತ್ತು ಕಳೆದಂತೆ ಬಾಪು ಸುಧಾರಿಸುವ ಲಕ್ಷಣ ಕಾಣಿಸಲಿಲ್ಲ. ಆಗಸ್ಟ್ ಹದಿನೇಳರಂದು ಬಾಪು ಕೋಮಲ್ಕರ್ ಮರಣವನ್ನು ಹೊಂದುತ್ತಾರೆ. ಇತ್ತ ಗಂಡನಿಗೆ ಲಿವರ್ ದಾನ ಮಾಡಿದ ಕಾಮಿನಿಗೆ ಯಾವುದೇ ರೀತಿಯ ರೋಗಗಳು ಇರಲಿಲ್ಲ. ಒಂದು ವೇಳೆ ಅಂತಹ ಆರೋಗ್ಯ ಸಮಸ್ಯೆ ಇದ್ದರೆ ಲಿವರ್ ಕಸಿ ಮಾಡುವ ಮೊದಲು ನಡೆದ ಚೆಕಪ್ನಲ್ಲಿ ತಿಳಿಯುತ್ತಿತ್ತು. ಆದರೆ ಶಸ್ತ್ರಚಿಕಿತ್ಸೆ ನಂತರ ಕಾಮಿನಿಯ ಆರೋಗ್ಯದಲ್ಲಿಯೂ ಏರುಪೇರು ಕಾಣಿಸಿತು. ಗಂಡ ಸಾವನ್ನಪ್ಪಿ ಕೇವಲ ನಾಲ್ಕೇ ದಿನಗಳಲ್ಲಿ ಸೋಂಕು ತಗುಲಿ ಚಿಕಿತ್ಸೆ ನೀಡುವ ವೇಳೆ ಕಾಮಿನಿಯು ನಿಧನರಾಗುತ್ತಾರೆ. ಇತ್ತ ಗಂಡನನ್ನು ಉಳಿಸಲು ಲಿವರ್ ದಾನ ಮಾಡಿದ ನಂತರ ಅತ್ತ ಗಂಡನೂ ಬದುಕಲಿಲ್ಲ. ದಾನ ಮಾಡಿದ ಕಾಮಿನಿಯು ಬಲಿಯಾಗಿದ್ದರಿಂದ ಕುಟುಂಬಸ್ಥರು ಆಕ್ರೋಶಗೊಂಡು ಆಸ್ಪತ್ರೆಯ ವಿರುದ್ಧ ಪ್ರತಿಭಟನೆಯನ್ನು ಮಾಡುತ್ತಾರೆ. ಇದರಿಂದ ಮಹಾರಾಷ್ಟ್ರ ಆರೋಗ್ಯ ಇಲಾಖೆ ಖಾಸಗಿ ಆಸ್ಪತ್ರೆಗೆ ನೋಟಿಸ್ ಅನ್ನು ಕಳುಹಿಸಿದೆ ಎಂದು ಅಧಿಕಾರಿಯೊಬ್ಬರು ತಿಳಿಸಿದ್ದಾರೆ. ಮಾತ್ರವಲ್ಲ, ಸಹ್ಯಾದ್ರಿ ಆಸ್ಪತ್ರೆಗೆ ಅಂಗಾಂಗ ಕಸಿ ಚಿಕಿತ್ಸೆಗೆ ಸಂಬಂಧಿಸಿದ ಎಲ್ಲಾ ದಾಖಲೆಗಳನ್ನು ಒಪ್ಪಿಸಲು ಆದೇಶಿಸಲಾಗಿದೆ. ಇದಕ್ಕೆ ಪ್ರತಿಕ್ರಿಯೆ ನೀಡಿರುವ ಆಸ್ಪತ್ರೆ ಮಂಡಳಿ, ಬಾಪುವಿಗೆ ಹಲವಾರು ರೀತಿಯ ಆರೋಗ್ಯ ಸಮಸ್ಯೆಗಳು ಇದ್ದವು. ಅಂಗಾಂಗ ಕಸಿ ಮಾಡುವ ಮೊದಲು ಇದರ ಪರಿಣಾಮವನ್ನು ದಾನಿಗೆ ಮತ್ತು ಕುಟುಂಬದವರಿಗೆ ತಿಳಿಸಲಾಗಿತ್ತು ಎಂದು ತಿಳಿಸಿದೆ.
ಮಾತ್ರವಲ್ಲ, ಶಸ್ತ್ರಚಿಕಿತ್ಸೆಯು ವೈದ್ಯಕೀಯ ಪ್ರೋಟೋಕಾಲ್ ಪ್ರಕಾರವೇ ನಡೆದಿದ್ದು ತನಿಖೆಗೆ ಸಂಪೂರ್ಣ ಸಹಕಾರ ನೀಡುತ್ತೇವೆ ಎಂದು ತಿಳಿಸಿದ್ದಾರೆ. ವೀಕ್ಷಕರೇ, ಅದೇನೇ ಇರಲಿ, ಈಗಿನ ಕಾಲದಲ್ಲಿಯೂ ಕಾಮಿನಿಯಂತಹ ಹೆಂಡತಿಯರು ಇದ್ದಾರೆ ಅನ್ನೋದು ಅಚ್ಚರಿಯ ಸಂಗತಿ. ಗಂಡ ಸ್ವಲ್ಪ ಡೌನ್ ಫಾಲ್ ಆದರೆ ಸಾಕು, ಬಿಟ್ಟು ಹೋಗಿ ತಮ್ಮ ಜೀವನವನ್ನು ಮಾತ್ರ ನೋಡಿಕೊಳ್ಳುವ ಎಷ್ಟೋ ಹೆಂಡತಿಯರನ್ನು ಕಾಣುತ್ತಿದ್ದೇವೆ. ದಿನವೊಂದಕ್ಕೆ ಇಂತಹ ಕ್ಷುಲ್ಲಕ ಕಾರಣಕ್ಕಾಗಿ ಅದೆಷ್ಟೋ ಡಿವೋರ್ಸ್ ಕೇಸುಗಳು ನಾವು ನೋಡುತ್ತಿದ್ದೇವೆ. ಅಂತಹದರಲ್ಲಿ ತನ್ನ ಪ್ರಾಣಕ್ಕೆ ಅಪಾಯ ಉಂಟಾಗಬಹುದು ಎಂದು ವೈದ್ಯರು ಎಚ್ಚರಿಸಿದ್ದರೂ ಕೂಡ ಲೆಕ್ಕಿಸದೆ ಗಂಡನ ಪ್ರಾಣಕ್ಕೆ ಹೋರಾಡಿ ಕೊನೆಗೆ ತನ್ನ ಪ್ರಾಣವನ್ನೇ ಬಲಿಯರ್ಪಿಸಿದ ಆ ಮಹಾತಾಯಿ ನಿಜಕ್ಕೂ ಗ್ರೇಟ್ ಅಲ್ವಾ? ಅವರಿಬ್ಬರ ಆತ್ಮಕ್ಕೆ ಭಗವಂತ ಶಾಂತಿಯನ್ನು ಕರುಣಿಸಲಿ, ಕುಟುಂಬಿಕರಿಗೆ ದುಃಖ ಸಹಿಸುವ ಶಕ್ತಿಯನ್ನು ನೀಡಲಿ. ಒಂದು ವೇಳೆ ಆಸ್ಪತ್ರೆಯಿಂದ ಅನ್ಯಾಯವಾಗಿದ್ದರೆ ಖಂಡಿತವಾಗಿಯೂ ಅವರ ಸಾವಿಗೆ ನ್ಯಾಯ ಸಿಗಬೇಕಿದೆ. ವೀಕ್ಷಕರೇ, ಇದು ಇವತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನು ನೋಡುತ್ತೀರಿ. ಈ ಮಾಹಿತಿ ಹೇಗೆ ಅನ್ನಿಸಿತು ಎಂದು ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಶೇರ್ ಮಾಡುವ ಮೂಲಕ ನಿಮ್ಮವರಿಗೂ ಮಾಹಿತಿಯನ್ನು ತಲುಪಿಸಿ. ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ. ಧನ್ಯವಾದಗಳು.